ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಆಶೀರ್ವಾದ ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರುವೋಣ. ಈ ಒಂದು ಗಂಟೆ ಕಾಲ ವಿಶೇಷವಾದಂತಹ ವಿಶೇಷ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಆಶೀರ್ವಾದ ಮಾಡಲಿ. ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯಗಳು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಶ್ರೀ ವಿಷ್ಣು ಸಹಸ್ರನಾಮ ಕಾರ್ಯಕ್ರಮ ಪಾರಾವಳಿ ಕಾರ್ಯಕ್ರಮಕ್ಕೆ ತಮ್ಮ ಸ್ವಾಗತ ಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೋ ಅವ್ರಿಗೆಲ್ಲ ವಿಶೇಷವಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಇರಲಿ. ಬನ್ನಿ ನನ್ನ ಜೊತೆಗೆ ಹೇಳಿ. ಓಂ ಓಂ ವಿಷ್ಣವೇ ನಮಃ, ಓಂ ಭೂತಕೃತ್ತೇ ನಮಃ, ಓಂ ಭೂತಕೃತ್ತೇ ನಮಃ, ಓಂ ಭೂತಕೃತ್ತೇ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಪುರುಷೋತ್ತಮಾಯ ನಮಃ. ನೀವು ಕೂಡ ಹೇಳಿ ಓಂ ಪುರುಷೋತ್ತಮಾಯ ನಮಃ.
ಓಂ ಪರಮಾತ್ಮನೇ ನಮಃ. ಓಂ ಪರಮಾತ್ಮನೇ ನಮಃ. ಈ 1 ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಆದರ ಸ್ವಾಗತ ಸ್ವಾಗತ. ವಿಷ್ಣು ಪಾರಾಯಣ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ ಸ್ವಾಗತ. ಓಂ ಭೂತಾತ್ಮನೇ ನಮಃ. ಓಂ ಭೂತಾತ್ಮನೇ ನಮಃ. ಓಂ ಭೂತಾತ್ಮನೇ ನಮಃ. ಓಂ ಸಂಭವಾಯ ನಮಃ. ಓಂ ಸಂಭವಾಯ ನಮಃ. ಓಂ ಸಂಭವಾಯ ನಮಃ. ಓಂ ಪ್ರಭುವೇ ನಮಃ. ಓಂ ಪ್ರಭುವೇ ನಮಃ. ಓಂ ಪ್ರಭುವೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಪುರುಷಾಯ ನಮಃ. ಓಂ ಪುರುಷಾಯ ನಮಃ. ಓಂ ಪುರುಷಾಯ ನಮಃ. ಓಂ ಮೇಧಾವಿನೇ ನಮಃ. ಓಂ ಮೇಧಾವಿನೇ ನಮಃ. ಓಂ ಮೇಧಾವಿನೇ ನಮಃ. ಓಂ ಕ್ರಮಾಯ ನಮಃ. ಓಂ ಕ್ರಮಾಯ ನಮಃ. ಓಂ ಕ್ರಮಾಯ ನಮಃ. ಓಂ ಕೃತಜ್ಞತಾಯ ನಮಃ. ಓಂ ಕೃತಜ್ಞತಾಯ ನಮಃ. ಓಂ ಕೃತಜ್ಞತಾಯ ನಮಃ. ಓಂ ಆತ್ಮವತೆ ನಮಃ. ಓಂ ಆತ್ಮವತೆ ನಮಃ. ಶ್ರೀ ವಿಷ್ಣು ಸಹಸ್ರನಾಮ ಪಾರಾವಳಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಯಾರು ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಆಶೀರ್ವಾದ ಮಾಡಲಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಭವನಾಯ ನಮಃ. ಓಂ ಭವನಾಯ ನಮಃ. ಓಂ ಈಶ್ವರಾಯ ನಮಃ. ಓಂ ಈಶ್ವರಾಯ ನಮಃ. ಈ 1 ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮದಲ್ಲಿದ್ದು ತಾವೆಲ್ಲರೂ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ. ಓಂ ಶಂಭವೇ ನಮಃ. ಓಂ ಶಂಭವೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಮೇಧಾವಿನೇ ನಮಃ. ಓಂ ಮೇಧಾವಿನೇ ನಮಃ. ಓಂ ಕ್ರಮಾಯ ನಮಃ. ಓಂ ಕ್ರಮಾಯ ನಮಃ. ನೀವು ಕೂಡ ಹೇಳಿ ಓಂ ಕ್ರಮಾಯ ನಮಃ. ಓಂ ಶರಣಾಯ ನಮಃ. ಓಂ ಶರಣಾಯ ನಮಃ. ಓಂ ಸುರೇಶಾಯ ನಮಃ. ಓಂ ಸುರೇಶಾಯ ನಮಃ. ಓಂ ಸುರೇಶಾಯ ನಮಃ. ಓಂ ಸಂವತ್ಸರಾಯ ನಮಃ. ಓಂ ಸಂವತ್ಸರಾಯ ನಮಃ. ಓಂ ಸಂವತ್ಸರಾಯ ನಮಃ. ಓಂ ಅಜಾಯ ನಮಃ. ಓಂ ಅಜಾಯ ನಮಃ. ಓಂ ಅಜಾಯ ನಮಃ. ಓಂ ಸಿದ್ಧಾಯ ನಮಃ. ಓಂ ಸಿದ್ಧಾಯ ನಮಃ. ಓಂ ಸಿದ್ಧಾಯ ನಮಃ. ಓಂ ಸರ್ವದಾಯೇ ನಮಃ. ಓಂ ಸರ್ವದಾಯೇ ನಮಃ. ಓಂ ಸರ್ವದಾಯೇ ನಮಃ. ಯಾರ್ಯಾರು ನಮ್ಮ ಚಾನಲ್ ಲೈವ್ ಜಾಯ್ನ್ ಆಗಿದ್ದೀರೋ ಅವರಿಗೆಲ್ಲ ವಿಶೇಷವಾಗಿ ವಿಷ್ಣು ಸಹಸ್ರನಾಮ ಪಾರಾವಳಿ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸುಸ್ವಾಗತ. ಓಂ ಕೃತಜ್ಞತಾಯ ನಮಃ. ಓಂ ಕೃತಜ್ಞತಾಯ ನಮಃ. ಓಂ ಕೃತಜ್ಞತಾಯ ನಮಃ. ಓಂ ಸಿದ್ಧಹೇ ನಮಃ. ಓಂ ಸಿದ್ಧಹೇ ನಮಃ. ಓಂ ಸಿದ್ಧಹೇ ನಮಃ. ಓಂ ಅಚ್ಯುತಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ವಾಸವೇ ನಮಃ. ಓಂ ವಾಸವೇ ನಮಃ. ಓಂ ವಾಸವೇ ನಮಃ. ಓಂ ಸುತಪಸ್ಸೇ ನಮಃ. ಓಂ ಸುತಪಸ್ಸೇ ನಮಃ. ಓಂ ಸುತಪಸ್ಸೇ ನಮಃ.
ಓಂ ಶಾಸ್ತ್ರೇ ನಮಃ, ಓಂ ಶಾಸ್ತ್ರೇ ನಮಃ. ನೀವು ಕೂಡ ವಿಶೇಷವಾಗಿ ಮಂತ್ರಗಳನ್ನ ಕಮೆಂಟ್ ಮಾಡ್ಬೋದು. ಓಂ ಶಾಸ್ತ್ರೇ ನಮಃ, ಓಂ ಶಾಸ್ತ್ರೇ ನಮಃ. ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಓಂ ಸಿಂಹಾಯ ನಮಃ, ಓಂ ಸಿಂಹಾಯ ನಮಃ, ಓಂ ಗುರವೇ ನಮಃ, ಓಂ ಗುರವೇ ನಮಃ, ಓಂ ಸತ್ಯಾಯ ನಮಃ, ಓಂ ಸತ್ಯಾಯ ನಮಃ, ಓಂ ಸತ್ಯಾಯ ನಮಃ, ಓಂ ಸತ್ಯಾಯ ನಮಃ, ಓಂ ಮಹಾಬುದ್ಧಹೇ ನಮಃ, ಓಂ ಮಹಾಬುದ್ಧಯೇ ನಮಃ, ಓಂ ಮಹಾಬುದ್ಧಯೇ ನಮಃ, ಓಂ ಶ್ರೀಮತೆ ನಮಃ, ಓಂ ಶ್ರೀಮತೆ ನಮಃ, ಓಂ ಶ್ರೀಮತೆ ನಮಃ, ಓಂ ಶ್ರೀನಿವಾಸಾಯ ನಮಃ, ಓಂ ಶ್ರೀನಿವಾಸಾಯ ನಮಃ, ಓಂ ಶ್ರೀನಿವಾಸಾಯ ನಮಃ, ಓಂ ನಿಮಿಷಾಯ ನಮಃ, ಓಂ ನಿಮಿಷಾಯ ನಮಃ, ಓಂ ನಿಮಿಷಾಯ ನಮಃ, ಓಂ ಓಂ ಅಗ್ರಗಣ್ಯೇ ನಮಃ, ಓಂ ಅಗ್ರಗಣ್ಯೇ ನಮಃ, ಓಂ ಅಗ್ರಗಣ್ಯೇ ನಮಃ, ಓಂ ಗೋವಿಂದಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಗೋವಿಂದಪತಹೇ ನಮಃ, ಓಂ ಗೋವಿಂದಪತಹೇ ನಮಃ, ಓಂ ಗೋವಿಂದಪತಹೇ ನಮಃ, ಓಂ ಹಂಸಾಯ ನಮಃ, ಓಂ ಹಂಸಾಯ ನಮಃ, ಓಂ ಹಂಸಾಯ ನಮಃ, ಓಂ ದಮನಾಯ ನಮಃ, ಓಂ ದಮನಾಯ ನಮಃ, ಓಂ ದಮನಾಯ ನಮಃ, ಓಂ ಹಿರಣ್ಯನಭಾಯ ನಮಃ, ಓಂ ಹಿರಣ್ಯನಭಾಯ ನಮಃ, ಓಂ ಹಿರಣ್ಯನಭಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಪ್ರಜಾಪತಹೇ ನಮಃ, ಓಂ ಪ್ರಜಾಪತಹೇ ನಮಃ, ಓಂ ಪ್ರಜಾಪತಹೇ ನಮಃ, ಓಂ ವೃಷಭಾಯ ನಮಃ, ಓಂ ವೃಷಭಾಯ ನಮಃ, ಓಂ ವೃಷಭಾಯ ನಮಃ, ಓಂ ವಿಶ್ವಾತ್ಮನೇ ನಮಃ, ಓಂ ವಿಶ್ವಾತ್ಮನೇ ನಮಃ, ಓಂ ವಿಶ್ವಾತ್ಮನೇ ನಮಃ. ನೀವು ಕೂಡ ಮಂತ್ರಗಳನ್ನು ವಿಶೇಷವಾಗಿ ಕಮೆಂಟ್ ಮಾಡಿ. ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574. ಓಂ ವರ್ಧನಾಯ ನಮಃ, ಓಂ ವರ್ಧನಾಯ ನಮಃ, ಓಂ ವರ್ಧನಾಯ ನಮಃ, ಓಂ ಅನಿಲಾಯ ನಮಃ, ಓಂ ಅನಿಲಾಯ ನಮಃ, ಓಂ ಅನಿಲಾಯ ನಮಃ. ನಿಮಗೆ ಗೊತ್ತಿರುವಂಥ ವಿಶೇಷ ಮಂತ್ರಗಳನ್ನ ಕೂಡ ನೀವು ಕಮೆಂಟ್ ಮಾಡ್ಬೋದು. ಓಂ ಅನಿಲಾಯ ನಮಃ, ಓಂ ಅನಿಲಾಯ ನಮಃ, ಓಂ ಅನಿಲಾಯ ನಮಃ, ಓಂ ಧರಣೀಧರಾಯ ನಮಃ, ಓಂ ವಿಶ್ವದೃಷ್ಟೇ ನಮಃ, ಓಂ ವಿಶ್ವದೃಷ್ಟೇ ನಮಃ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ವಿಶೇಷವಾಗಿ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. 9742355574 ಈ ನಂಬರ್ಗೆ ನೀವು ಯಾವಾಗಲಾದರೂ ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಬೋದು. ಓಂ ಸಾಧವೇ ನಮಃ, ಓಂ ಸಾಧವೇ ನಮಃ, ಓಂ ಸಾಧವೇ ನಮಃ, ಓಂ ವಿಶಿಷ್ಟಾಯ ನಮಃ. ಓಂ ವಿಶಿಷ್ಟಾಯ ನಮಃ. ಓಂ ವಿಶಿಷ್ಟಾಯ ನಮಃ. ಈ 1 ಗಂಟೆಗಳ ಕಾಲ ವಿಶೇಷ ವಿಶೇಷ ವಿಷ್ಣು ಸಹಸ್ರನಾಮ ಪಾರಾವಳಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಇದ್ದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ. ಓಂ ಸಿದ್ಧಿದಾಯ ನಮಃ. ಓಂ ಸಿದ್ಧಿದಾಯ ನಮಃ. ಓಂ ಸಿದ್ಧಿದಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ವಿಷ್ಣವೇ ನಮಃ. ಓಂ ವಿಷ್ಣವೇ ನಮಃ. ಓಂ ಶ್ರುತಿಸಾಗರಾಯ ನಮಃ. ಓಂ ಶ್ರುತಿಸಾಗರಾಯ ನಮಃ. ಓಂ ಶ್ರುತಿಸಾಗರಾಯ ನಮಃ. ಓಂ ವಾಗ್ಮಿನೇ ನಮಃ. ಓಂ ವಾಗ್ಮಿನೇ ನಮಃ. ಓಂ ವಾಗ್ಮಿನೇ ನಮಃ. ಓಂ ಬಾನವೇ ನಮಃ. ಓಂ ಬಾನವೇ ನಮಃ. ಓಂ ಬಾನವೇ ನಮಃ. ನೀವು ಕೂಡ ಮಂತ್ರಗಳು ಯಾವ್ದಾದ್ರು ಗೊತ್ತಿದೆ ದಯವಿಟ್ಟು ಕಮೆಂಟ್ ಮಾಡಿ. ಓಂ ಸುರೇಶ್ವರಾಯ ನಮಃ. ಓಂ ಸುರೇಶ್ವರಾಯ ನಮಃ. ಓಂ ಸುರೇಶ್ವರಾಯ ನಮಃ. ವಿಷ್ಣು ಸಹಸ್ರನಾಮ ಪಾರಾವಳಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ, ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಓಂ ಅಚ್ಯುತಾಯ ನಮಃ. ಓಂ ಅಚ್ಯುತಾಯ ನಮಃ. ಕೊನೆಯವರೆಗಿದ್ದು ಕಾರ್ಯಕ್ರಮನ ನೋಡಿ. ಓಂ ಅಚ್ಯುತಾಯ ನಮಃ. 1 ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮ ಇರುತ್ತೆ. ಓಂ ಅಚ್ಯುತಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಪ್ರಾಣಾದಾಯ ನಮಃ. ಓಂ ಪ್ರಾಣಾದಾಯ ನಮಃ. ಓಂ ಪ್ರತಿಷ್ಠಾಯ ನಮಃ. ಓಂ ಪ್ರತಿಷ್ಠಿತಾಯ ನಮಃ. ಓಂ ಪ್ರತಿಷ್ಠಿತಾಯ ನಮಃ. ಓಂ ಪ್ರತಿಷ್ಠಿತಾಯ ನಮಃ. ಓಂ ಸ್ಕಂದಾಯ ನಮಃ. ಓಂ ಸ್ಕಂದಾಯ ನಮಃ. ಓಂ ಸ್ಕಂದಾಯ ನಮಃ. ಓಂ ವರದಾಯ ನಮಃ. ಓಂ ವರದಾಯ ನಮಃ. ಓಂ ವರದಾಯ ನಮಃ. ಓಂ ಆದಿದೇವಾಯ ನಮಃ. ಓಂ ಆದಿದೇವಾಯ ನಮಃ. ಓಂ ಆದಿದೇವಾಯ ನಮಃ. ಓಂ ಆದಿದೇವಾಯ ನಮಃ. ಯಾರು ಲೈವಲ್ಲಿ ಇದ್ರು ದಯವಿಟ್ಟು ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಯಾರ್ಯಾರು ಲೈವಲ್ಲಿ ಇದ್ರೋ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ಎಲ್ಲರಿಗೂ ವಿಶೇಷ ವಿಷ್ಣು ಸಹಸ್ರನಾಮ ಪಾರಾವಳಿ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸುಸ್ವಾಗತ. ಎಲ್ಲ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ಓಂ ಸ್ಕಂದಾಯ ನಮಃ. ನೀವು ಕೂಡ ಹೇಳಿ ಓಂ ಸ್ಕಂದಾಯ ನಮಃ. ಓಂ ಸ್ಕಂದಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಪುರಂದರಾಯ ನಮಃ. ಓಂ ಪುರಂದರಾಯ ನಮಃ. ಓಂ ಪುರಂದರಾಯ ನಮಃ. ಓಂ ಉದ್ಭವಾಯ ನಮಃ. ಓಂ ಉದ್ಭವಾಯ ನಮಃ. ಓಂ ಉದ್ಭವಾಯ ನಮಃ. ನೀವು ಕೂಡ ಮೂರ್ ಮೂರು ಸರಿ ಒಂದೊಂದು ಮಂತ್ರನ ಹೇಳಿ. ಓಂ ಕರ್ಣಾಯ ನಮಃ. ಓಂ ಕರ್ಣಾಯ ನಮಃ. ಓಂ ಕರ್ಣಾಯ ನಮಃ. ಓಂ ಕರ್ತ್ರೇ ನಮಃ. ಓಂ ಕರ್ತ್ರೇ ನಮಃ. ಈ 1 ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಯಾರ್ಯಾರು ಲೈವಲ್ಲಿ ಇದ್ದೋ ಅವ್ರಿಗೆಲ್ಲ ವಿಶೇಷವಾಗಿ ಆ ಭಗವಂತನ ಆಶೀರ್ವಾದ ಇರಲಿ. ಓಂ ಮಹಾಕ್ಷಾಯ ನಮಃ. ಮಹಾಕ್ಷಾಯ ನಮಃ. ಓಂ ಮಹಾಕ್ಷಾಯ ನಮಃ. ಓಂ ಗರುಡಧ್ವಜಾಯ ನಮಃ. ಓಂ ಗರುಡಧ್ವಜಾಯ ನಮಃ.
ಓಂ ಗರುಡಧ್ವಜಾಯ ನಮಃ. ಓಂ ಲಕ್ಷ್ಮೀವತೆ ನಮಃ. ಓಂ ಲಕ್ಷ್ಮೀವತೆ ನಮಃ. ಓಂ ಲಕ್ಷ್ಮೀವತೆ ನಮಃ. ಇನ್ನು 45 ನಿಮಿಷಗಳ ಕಾಲ ವಿಶೇಷ ಕಾರ್ಯಕ್ರಮ ಇರುತ್ತೆ. ತಾವೆಲ್ಲರೂ ಇದ್ದು ಕಾರ್ಯಕ್ರಮನ ಯಶಸ್ವಿಯಾಗಿ ಕೊನೆಯವರೆಗೂ ನಡೆಸ್ಕೊಡ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಓಂ ವಿಕ್ಷರಾಯ ನಮಃ. ಓಂ ವಿಕ್ಷರಾಯ ನಮಃ. ಓಂ ವಿಕ್ಷರಾಯ ನಮಃ. ಓಂ ರೋಹಿತಾಯ ನಮಃ. ಓಂ ರೋಹಿತಾಯ ನಮಃ. ಓಂ ರೋಹಿತಾಯ ನಮಃ. ಓಂ ಹೇತವೇ ನಮಃ. ಓಂ ಹೇತವೇ ನಮಃ. ಓಂ ಹೇತವೇ ನಮಃ. ಓಂ ದಾಮೋದರಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ದಾಮೋದರಾಯ ನಮಃ. ವಿಷ್ಣು ಸಹಸ್ರನಾಮ ಪಾರಾವಳಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ನಾವೀಗಾಗಲೇ FREECONSULTATION ಶುರು ಮಾಡಿದ್ದೀವಿ. 9742355574. ಓಂ ಮಹಿಧರಾಯ ನಮಃ. ಓಂ ಮಹಿಧರಾಯ ನಮಃ. ಓಂ ಮಹಿಧರಾಯ ನಮಃ. ಮಹಾಭಾಗಾಯ ನಮಃ. ಓಂ ಮಹಾಭಾಗಾಯ ನಮಃ. ಓಂ ಮಹಾಭಾಗಾಯ ನಮಃ. ಓಂ ಮಹಾಕೋಶಾಯ ನಮಃ. ಓಂ ಮಹಾಕೋಶಾಯ ನಮಃ. ಓಂ ಮಹಾಕೋಶಾಯ ನಮಃ. ಓಂ ಮಹಾಭೋಗಾಯ ನಮಃ. ಓಂ ಮಹಾಭೋಗಾಯ ನಮಃ. ಓಂ ಮಹಾಭೋಗಾಯ ನಮಃ. ಓಂ ಹಬುವೇ ನಮಃ. ಓಂ ಹಬುವೇ ನಮಃ. ಓಂ ಹಬುವೇ ನಮಃ. ಓಂ ಕರ್ತವೇ ನಮಃ. ಓಂ ಕರ್ತವೇ ನಮಃ. ಓಂ ಕರ್ತವೇ ನಮಃ. ಓಂ ಕ್ಷಮಾಯ ನಮಃ. ಓಂ ಕ್ಷಮಾಯ ನಮಃ. ಓಂ ಕ್ಷಮಾಯ ನಮಃ. ಯಾರ್ಯಾರು ಚಾನಲ್ ನೋಡ್ತಾ ಇದ್ರು ಆದಷ್ಟು ಕಮೆಂಟ್ ಮಾಡಿ ಜೈ ಗಣೇಶ ಅಂತ. ಓಂ ಯಜ್ಞಾಯ ನಮಃ. ಓಂ ಯಜ್ಞಾಯ ನಮಃ. ನೀವು ಕೂಡ ಹೇಳಿ. ವಿಷ್ಣು ಸಹಸ್ರನಾಮ ಪಾರಾವಳಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತ ಸುಸ್ವಾಗತ. ಯಾರ್ಯಾರು ಲೈವಲ್ಲಿ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಲೈಕ್ ಮಾಡ್ಕೊಂಡು ಬನ್ನಿ. ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ಶಿವನಗೌಡ ಪಾಟೀಲ್, ಏನಿಲ್ಲ, 9742555574ಗೆ ವಿಶೇಷವಾದ ಪರಿಹಾರಗಳನ್ನ ಪಡ್ಕೊಬೋದು. ಮಹಾಧನಾಯ ನಮಃ. ಓಂ ಮಹಾಧನಾಯ ನಮಃ. ಶಿವನಗೌಡ ಪಾಟೀಲ್ ಅವರು, ನಿಮಗೂ ಕೂಡ ವಿಶೇಷವಾಗಿ ಏನಾದರೂ ಇದ್ರೆ ಕಮೆಂಟ್ ಮಾಡಿ. ಓಂ ಹಬುವೇ ನಮಃ. ಓಂ ಹಬುವೇ ನಮಃ. ನಮಸ್ತೆ ಅಂಗಡಿ, ನಮಸ್ತೆ. ನಿಮಗೂ ಕೂಡ ಏನಾದ್ರು ವಿಶೇಷ ಪರಿಹಾರ ಬೇಕಾದ್ರೆ 9742355574ಗೆ ವಿಶೇಷವಾಗಿ ಪರಿಹಾರಗಳನ್ನ ಪಡ್ಕೊಂಬೋದು. ಓಂ ನಕ್ಷತ್ರಣೇ ನಮಃ. ಓಂ ನಕ್ಷತ್ರಣೇ ನಮಃ. ಓಂ ನಕ್ಷತ್ರಣೇ ನಮಃ. ಓಂ ಯಜ್ಞಾಯ ನಮಃ. ಓಂ ಯಜ್ಞಾಯ ನಮಃ. ಓಂ ಯಜ್ಞಾಯ ನಮಃ. ನಮಸ್ತೆ ನಮಸ್ತೆ ನಮಸ್ತೆ. ನಿಮಗೂ ಕೂಡ ವಿಶೇಷವಾಗಿ 9742355574ಗೆ ವಿಶೇಷವಾಗಿ ಪರಿಹಾರಗಳನ್ನ ಪಡ್ಕೊಂಬೋದು. ಓಂ ಪ್ರಾಣಾದಾಯ ನಮಃ. ಓಂ ಪ್ರಾಣಾದಾಯ ನಮಃ. ಓಂ ಪ್ರಾಣಾದಾಯ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ನಿಮಗೂ ಯಾವುದಾದ್ರೂ ಮಂತ್ರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಓಂ ಋತವೇ ನಮಃ. ಓಂ ಋತವೇ ನಮಃ. ಓಂ ಋತವೇ ನಮಃ.
ಓಂ ಸತ್ರಾಯ ನಮಃ, ಓಂ ಸತ್ರಾಯ ನಮಃ, ಓಂ ಸತ್ರಾಯ ನಮಃ. ನೀವು ಕೂಡ ಹೇಳಿ ಓಂ ಸತ್ರಾಯ ನಮಃ. ಓಂ ವಾಯುವೇ ನಮಃ, ಓಂ ವಾಯುವೇ ನಮಃ, ಓಂ ವಾಯುವೇ ನಮಃ. ಓಂ ಉಗ್ರಾಯ ನಮಃ, ಓಂ ಉಗ್ರಾಯ ನಮಃ, ಓಂ ಉಗ್ರಾಯ ನಮಃ. ಓಂ ವೈಕುಂಠಾಯ ನಮಃ, ಓಂ ವೈಕುಂಠಾಯ ನಮಃ, ಓಂ ವೈಕುಂಠಾಯ ನಮಃ. ನೀವು ಕೂಡ ಹೇಳಿ ಓಂ ವೈಕುಂಠಾಯ ನಮಃ. ಓಂ ಪ್ರಾಣಾದಾಯ ನಮಃ, ಓಂ ಪ್ರಾಣಾದಾಯ ನಮಃ. ಯಾರ್ಯಾರು ಲೈವಲ್ಲಿ ಇದ್ದೀರೋ ಅವ್ರಿಗೆಲ್ಲ ವಿಶೇಷವಾಗಿ ಆ ಗಣಪತಿ ಮತ್ತೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಓಂ ಪ್ರಾಣಾದಾಯ ನಮಃ, ಓಂ ಪ್ರಾಣಾದಾಯ ನಮಃ. ಯಾರ್ಯಾರು ಲೈವಲ್ಲಿ ಇದ್ರೋ ಅವ್ರಿಗೆಲ್ಲ ವಿಶೇಷ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸುಸ್ವಾಗತ. ತಮ್ಮೆಲ್ಲರಿಗೂ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದೀವಿ. 9742355574. ಓಂ ವಾಯುವೇ ನಮಃ, ಓಂ ವಾಯುವೇ ನಮಃ. ತಾವೆಲ್ಲರೂ 1 ಗಂಟೆಗಳ ಕಾಲ ವಿಶೇಷ ಲೈವಲ್ಲಿದ್ದು ತಮ್ಮ ಎಲ್ಲ ಕೋರಿಕೆಗಳನ್ನು ಭಗವಂತನ ಮೂಲಕ ಈಡೇರಿಸ್ಕೊಬೇಕು. ಓಂ ಕಾಲಾಯ ನಮಃ, ಓಂ ಕಾಲಾಯ ನಮಃ, ಓಂ ಕಾಲಾಯ ನಮಃ. ಓಂ ಸಂವತ್ಸರಾಯ ನಮಃ, ಓಂ ಸಂವತ್ಸರಾಯ ನಮಃ, ಓಂ ಸಂವತ್ಸರಾಯ ನಮಃ. ಓಂ ದಕ್ಷಾಯ ನಮಃ, ಓಂ ದಕ್ಷಾಯ ನಮಃ, ಓಂ ದಕ್ಷಾಯ ನಮಃ. ಇನ್ನು 45 ನಿಮಿಷಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮ ಇರುತ್ತೆ. ತಾವೆಲ್ಲರೂ ಇದ್ದು ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ವಿಷ್ಣು ಸಹಸ್ರನಾಮ ಪಾರಾವಳಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ 9742355574ಗೆ ವಿಶೇಷ ಪರಿಹಾರಗಳನ್ನ ಪಡ್ಕೊಂಬ ಬನ್ನಿ. ವಿಶೇಷವಾಗಿ ಕಾರ್ಯಕ್ರಮನ ಶುರು. ಓಂ ಉದ್ಭವಾಯ ನಮಃ, ಓಂ ಉದ್ಭವಾಯ ನಮಃ, ಓಂ ಉದ್ಭವಾಯ ನಮಃ. ಓಂ ಧ್ರುವಾಯ ನಮಃ, ಓಂ ಧ್ರುವಾಯ ನಮಃ, ಓಂ ಧ್ರುವಾಯ ನಮಃ.
ಏ ಏ ಏ ಏ ತೆಗಿ. ಬೇಕಾಗಂತೆ ತೆಗಿ, ಜಾಸ್ತಿ.
ಓಂ ಪುಷ್ಪಾಯ ನಮಃ.
ಏ ತೆಗಿಯ.
ಓಂ ಉದ್ಭವಾಯ ನಮಃ.